Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಒಂದು ಬಹಳ ದುಃಖದ ಸಂಗತಿ ಏನು ಅಂತಂದರೆ, ನಮ್ಮ ಕಲಬುರಗಿ ಜಿಲ್ಲೆಗೆ ಯಾವುದೇ ಆದ ಒಂದು ಪರಿಹಾರ, ರೈತರಿಗೆ ಪರಿಹಾರ ಬಂದಿಲ್ಲ, ಯಾವುದೇ ಆದ ಒಂದು ಪ್ರಗತಿಶೀಲ ಕಾರ್ಯ ಆಗಿಲ್ಲ, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಒಂದು ಇಂಡಸ್ಟ್ರಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆಗಿಲ್ಲ. ಮತ್ತೊಮ್ಮೆ ನಾವು ಸುದ್ದಿಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ಇಲ್ಲಿನ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಸದನದಲ್ಲಿ ನಮ್ಮ ಆದರಣೀಯ ಗೃಹ ಮಂತ್ರಿಯಾದ ಅಮಿತ್ ಶಾಜಿ ಅವ್ರ ಬಗ್ಗೆ ಒಂದು ಬಹಳ ಒಂದು ಕೀಳವಾದ ಶಬ್ದವನ್ನು ಉಪಯೋಗಿಸಿದ್ದಾರೆ, ನಾಲಾಯಕ್ ಅಂತ ಹೇಳ್ಬಿಟ್ಟು. ನನ್ನ ಪ್ರಶ್ನೆ, ಯಾರು ಲಾಯಕು ಯಾರು ನಾಲಾಯಕ್ ಅನ್ನೋದನ್ನು ಒಂದು ಸ್ವಲ್ಪ ನಾವು ಅವಲೋಕನೆ ಮಾಡಬೇಕು. ಕಲಬುರಗಿ ಜಿಲ್ಲೆ ಇದಿಷ್ಟೇ ಇವ್ರಿಗೆ ಕೊಟ್ಟಿರೋದು ಒಂದು ರೆಸ್ಪಾನ್ಸಿಬಿಲಿಟಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಂತ ಹೇಳ್ಬಿಟ್ಟು, ಪ್ಲಸ್ IT BT minister ಅಂತ ಕೊಟ್ಟಿದ್ದಾರೆ. ಸೊ ನಿಮ್ದು ಇವು ಎರಡು ಪೋರ್ಟ್ಫೋಲಿಯೋದೊಳಗಡೆ ನೀವು ಏನು ಲಾಯಕಾದ ಕೆಲಸಗಳನ್ನು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಕಲಬುರಗಿ ಜಿಲ್ಲೆಯ ಜನತೆಗೆ ಹೇಳಬೇಕು. ಇವತ್ತಿಗೆ ನಮ್ಮ ಕಲಬುರಗಿ ಜಿಲ್ಲೆಯ ಎಜುಕೇಷನ್ SSLC ಮತ್ತು PUC result ಕಟ್ಟ ಕಡೆಯ ಸ್ಥಾನದಲ್ಲಿದೆ. ಸೊ ಇದು ಒಂದು ಲಾಯಕಾದ ಸಚಿವರ ಕೆಲಸನ ಅಥವಾ ನಾಲಾಯಕರಾದ ಸಚಿವರ ಕೆಲಸನ? ಇವತ್ತು ನಮಗೆ ಪೌಷ್ಟಿಕತೆ ಅಂದರೆ malnutrition, it is number 1. ಅಂದರೆ you are not taking care of the children and women of this district. So ಇದು ಲಾಯಕಾದ ಒಂದು ಸಚಿವರ ಕೆಲಸನ, ನಾಲಾಯಕರಾದ ಒಂದು ಸಚಿವರ ಕೆಲಸ? Per capita income ಇಡೀ ಕರ್ನಾಟಕದಲ್ಲಿ ಕಟ್ಟ ಕಡೆಯ ಸ್ಥಾನದಲ್ಲಿದೆ. ಮ್ಯಾಕ್ಸಿಮಮ್ ಇರೋದು 7 ಲ್ಯಾಕ್ಸ್, ನಮ್ಮ ಕಲಬುರಗಿ ಡಿಸ್ಟ್ರಿಕ್ಟ್ ಇರೋದು 1.4 ಲ್ಯಾಕ್ಸ್. ಸೊ ಇದು ಒಬ್ರು ಲಾಯಕಾದ ಸಚಿವರ ಕೆಲಸನ ಅಥವಾ ನಾಲಾಯಕರಾದ ಸಚಿವರ ಕೆಲಸ? ನಮ್ಮ ಕಡೆ ಕ್ರೈಮ್ ರೇಟ್ ಜಾಸ್ತಿ ಆಗಿದೆ. ಮೊನ್ನೆ ತಾನೇ ಗೊತ್ತಾಗಿದೆ ಡ್ರಗ್ಸ್ ಬಳಕೆ ಅಥವಾ ಡ್ರಗ್ಸ್ ಇಲ್ಲಿಂದ ಹೋಗೋದು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಡಿಸ್ಟ್ರಿಕ್ಟಲ್ಲಿ. ಸೊ ಲಾ ಆ್ಯಂಡ್ ಆರ್ಡರು ಕುಸಿತ ಹೋಗಿದೆ. ಇದು ಒಬ್ಬರು ಲಾಯಕಾದ ಸಚಿವರ ಕೆಲಸನ, ನಾಲಾಯಕರಾದ ಸಚಿವರು ಒಂದು ಕೆಲಸ? ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. 2 ವರ್ಷ ಆಯಿತು, ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಅವರು 3-3 ದಿನ ಅಲ್ಲಿ DC office ಕಚೇರಿ ಎದುರು ಎಜಿಟೇಷನ್ ಸ್ಟ್ರೈಕ್ ಮಾಡಿದ್ರು ಸಹ ನೀವು ಬಂದು ಅವರಿಗೆ ಉದ್ದೇಶ ಮಾಡಂಗಿಲ್ಲ. ಇದು ಒಬ್ಬ ನಾಲಾಯಕಾದ ಸಚಿವರ ಕೆಲಸನ, ನಾಲಾಯಕಾದ ಸಚಿವರ ಕೆಲಸ? ಯಾವ ರೀತಿಯಿಂದ ನೀವು ಕಲಬುರಗಿ ಜನತೆಗೆ ಎತ್ತಿ ಹಿಡಿದಿದ್ದೀರಾ? ಯಾವ ರೀತಿಯಿಂದ ಕಲಬುರಗಿ ಜನತೆಗೆ ಒಂದು ಪರಿಹಾರ ಕೊಟ್ಟಿದ್ದೀರಾ? ಬೇಕಲ್ವಾ? ಮಾತೆತ್ತಿದ್ರೆ RSS, BJP, ಆದರಣೀಯ ನರೇಂದ್ರ ಮೋದಿಜಿ, ಆದರಣೀಯ ಅಮಿತ್ ಶಾಜಿ, ಇದೇನು ಒಂದು ಚೌಕಟ್ಟಿದೆಯಲ್ಲ, ಈ ಚೌಕಟ್ಟಲ್ಲೇ ನೀವು ಮಾತಾಡ್ತಾ ಇದ್ದೀರಾ. ಈ ಬಿಟ್ಟು ಇನ್ನೊಂದು ಯಾವುದೋ ನೀವು ಮಾತಾಡ್ತಾ ಇಲ್ಲ. ದಿಶಾ ಮೀಟಿಂಗ್ ಯಾವಾಗ ರೀ ಮಾಡಿದ್ದೀರಾ ನೀವು?
2.5 ವರ್ಷ ಆಯಿತು, ಒಂದು ದಿಶಾ ಮೀಟಿಂಗ್ ಮಾಡಿಲ್ಲ. You come up with a flying visits. Flying visits ಅಲ್ಲಿ ಬರ್ತೀರಾ ನೀವು. ಬಂದ್ಬಿಟ್ಟು ಕೇಂದ್ರದ ಮಂತ್ರಿಗಳ ಬಗ್ಗೆ, ಕೇಂದ್ರದ ಒಂದು ಇದ್ರಗಳ ಬಗ್ಗೆ ಒಂದು ಅವರಿಗೆ ಗೂಬೆ ಕೂಡಿಸ್ಕೊಂಡ್ಬಿಟ್ಟು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿ, ಅದು ಒಂದು, see, when you are using some words, you should know what actually it means and what reactions you may get after using that. This reflects your personality. ನಾಲಾಯಕ್ ಅಂತಂದ್ರೆ somebody who is not fit for anything, who has not done anything, ಯಾವುದೂ ಕೆಲಸ ಮಾಡಿಲ್ಲ, ಯಾವುದಕ್ಕೂ ಅವರಿಗೆ ಯೋಗ್ಯತೆ ಅರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟು. ನಿಮ್ಮ ಕಲಬುರಗಿ ಜಿಲ್ಲೆಯ ನೀವು ಸಚಿವರಾಗಿ, IT BT minister ಆಗಿ, Google, it is one of the top most international companies. ಅದು ನಮ್ಮ ರಾಜ್ಯದಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತ ಇರೋದು. ನಿಮ್ದು ಆರೋಗೆನ್ಸಿ, ನಿಮ್ದು ಆಟಿಟ್ಯೂಡು, ನಿಮ್ಮ ಒಂದು ವರ್ತನೆಯನ್ನು ನೋಡಿಬಿಟ್ಟು ಅವರು they have gone to other state. 1,30,000 ನಾವು ಜಾಬ್ಗಳನ್ನು ಕಳ್ಕೊಂಡಿದ್ದೀವಿ. What sort of IT BT minister you are? ಇದಕ್ಕೆ ನೀವು ಭಾಳ ಲಾಯಕ್ಕಿದ್ದೀರಾ? ನೀವು ಯೋಚನೆ ಮಾಡಿ ಮಾತಾಡಿ. ಪ್ರತಿ ಸಲ ಯಾವಾಗಲೂ ಹೀಗೆ ಟೀಕೆ ಟಿಪ್ಪಣಿ ಮಾಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಆದರಣೀಯ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಆಗಲಿ, ಅಮಿತ್ ಶಾಜಿ ಅವ್ರ ಬಗ್ಗೆ ಆಗಲಿ ಬಹಳ ಗೌರವ ಇದೆ. They want some one leader like that. More than 28 national awards they've given. They've honoured him with their national awards, highest awards. ಯೋಚನೆ ಮಾಡಿ. ಹಿಂದಿಯಲ್ಲಿ ಒಂದು ಗಾದೆ ಇದೆ, "नकल को भी अकल चाहिए" ಅಂತ. ಅಮಿತ್ ಶಾಜಿ ಅವ್ರು ಏನೇನು ಕೆಲಸ, ಪ್ರಮುಖವಾದ ಕೆಲಸಗಳನ್ನು ಮಾಡಿದ್ದನ್ನು ನಾನು ಹೇಳ್ತೀನಿ. ಸಿಎಎನ ತೊಗೊಂಡು ಬಂದ್ರು, ಪಿಎಫ್ಐ ರದ್ದು ಮಾಡಿದ್ರಿ. ಆ ಪಿಎಫ್ಐಗೆ ನೀವು ಇಲ್ಲಿ ರೆಡ್ ಕಾರ್ಪೆಟ್ welcome ಕೊಟ್ಬಿಟ್ಟು 1500 ಜನನ ಕ್ಲೀನ್ ಚಿಟ್ ಕೊಟ್ಟು ಸಿದ್ದರಾಮಯ್ಯ ಅವ್ರು ಕಳಿಸಿದ್ರಲ್ಲ ನಿಮ್ಮ ಸರ್ಕಾರ, ಆ ಥರ ಅಲ್ಲ, ಇಡೀ ಪಿಎಫ್ಐನ ರದ್ದು ಮಾಡಿದ್ರು. ಆಮೇಲೆ ನೆಕ್ಸಲ್ಸನ್ನು ಕಂಪ್ಲೀಟಾಗಿ ಭಾರತ ಒಂದು ನೆಕ್ಸಲ್ ಮುಕ್ತ ಭಾರತನ ಮಾಡ್ತಾ ಇದ್ದಾರೆ. 2026ಗೆ ಕಂಪ್ಲೀಟಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಥೌಸಂಡ್ಸ್ ಆಫ್ ನೆಕ್ಸಲ್ಸ್ ಅದನ್ನು ಅವರು ಸರೆಂಡರ್ ಆಗಿದ್ದಾರೆ. ನಮ್ಮ ಸೆಕ್ಯೂರಿಟಿನ ಇನ್ಕ್ರೀಸ್ ಮಾಡಿದ್ದಾರೆ. Abrogation of Article 371, 370 Jammu ಕಾಶ್ಮೀರದಲ್ಲಿ. ಪೊಲೀಸರಿಗೆ ಹೆಚ್ಚಿನ ಅತಿ ಸಂಖ್ಯೆಯಲ್ಲಿ ಸೈಬರ್ ಒಂದು ಟ್ರೈನಿಂಗ್ ಕೊಟ್ಟಿದ್ದಾರೆ. 5,000 ಪೊಲೀಸ್ ಪರ್ಸನಲ್ಸಿಗೆ they have come up with so many police training, especially ಈಗ ಸೈಬರ್ ಇದು ಆಗ್ತಾ ಇದೆ. ಅಂದರೆ you take it any aspect, as a home minister, Amit Shaji ಅವರು ಎಲ್ಲ ಆಸ್ಪೆಕ್ಟಿಂದ, ಎಲ್ಲ ರೀತಿಯಿಂದ, ಎಲ್ಲ ಕಾರ್ನರ್ಗಳಿಂದ ನಮ್ಮ ದೇಶವನ್ನು ಭದ್ರಪಡಿಸಿ, ನಮ್ಮ ದೇಶವನ್ನು ಸೆಕ್ಯೂರ್ಡ್ ಆಗಿ ಮಾಡಿ, ನಮ್ಮ ದೇಶದ ಜನರಿಗೆ ಅತ್ಯಂತ ಒಂದು ಗೌರವಿತವಾದ ಒಂದು ಗೃಹ ಮಂತ್ರಿಯಾಗಿ ಅವರು ಬಂದಿದ್ದಾರೆ. ಅತಿ ಹೆಚ್ಚಿನ ವರ್ಷ ಅವರು ಅಡ್ವಾಣಿಜಿ ಅವರ ನಂತರ he has served as a home minister, and to the core he has performed.
ಅಂಥವ್ರ ಬಗ್ಗೆ ನೀವು ಈ ಒಂದು ಪದ ಉಪಯೋಗಿಸ್ಕೊಂತೀರ ನಾಲಾಯಕ್ ಅಂತ ಹೇಳಿಬಿಟ್ಟು. ಇದಕ್ಕಿಂತ ಮುಂಚೆನೂ ನೀವು ಒಂದೇ ಸಲ 2.5 ವರ್ಷದಲ್ಲಿ ರೈತರಿಗೆ ಇಲ್ಲಿ ಫ್ಲಡ್ಸ್ ಆದಾಗ ಬಂದಿದ್ರಿ, ಅವಾಗೂ ಸಹ ಅವ್ರಿಗೇನು ಪರಿಹಾರ ಕೊಟ್ಟಿಲ್ಲ ನೀವು. ಮಾತಾಡಿರೋದು ಅವಾಗೂ ಸಹ ಒಂದು ನರೇಂದ್ರ ಮೋದಿಜಿಯವ್ರ ಬಗ್ಗೆ, ಆದರಣೀಯ ನರೇಂದ್ರ ಮೋದಿಜಿಯವ್ರ ಬಗ್ಗೆ, ಅಮಿತ್ ಶಾಜಿಯವ್ರ ಬಗ್ಗೆ ನೀವು ಒಂದು ವರ್ಡ್ ಕೇಳ್ಬಿಟ್ಟು ಏನ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಅಂದರೆ ಅದು ಹೇಳೋಕ್ಕೂ ನಮಗೆ ಅಸಹ್ಯ ಅನಿಸುತ್ತೆ. See, a person when he speaks, it reflects his personality, it reflects his upbringing. ನೀವು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ನೀವು ನಮ್ಮ ಜಿಲ್ಲೆಯ ಜನರಿಗೆ ಹೋಗಿ ನಮ್ಗಿದು ವ್ಯವಸ್ಥೆ ಬೇಕು ಕೇಂದ್ರದಿಂದ ಅಂತ ಹೋಗಿ ಕೂತ್ಕೊಂಡು sit on the table, discuss. Definitely my Prime Minister, Honourable Home Minister will come to your aid. ತಮಿಳ್ನಾಡುದಲ್ಲಿ ನಮ್ದು ಏನು ಕೇಂದ್ರ ಸರ್ಕಾರದಿಂದ ಯೋಜನೆಗಳಿದಾವೆ, highest it is utilised in Tamil Nadu. ನಮ್ಮ ಜನಕ್ಕೆ ಯಾಕೆ ಇಷ್ಟು ತೊಂದರೆ ಆಗ್ತಾ ಇದೆ? ಯಾವತ್ತಾದ್ರೂ ಹೋಗಿ ಕೂತ್ಕೊಂಡು "Please, we need this from the central government" ಅಂತ ಹೋಗಿ ಕೂತ್ಕೊಂಡು ಕೇಳಿದ್ದೀರಾ? 45 ವರ್ಷ ಸ್ವಾತಂತ್ರ್ಯದ ನಂತರ ನಮ್ಮ ಜನರು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ. ಖರ್ಗೆ ಫ್ಯಾಮಿಲಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಆಗಲಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಆಗಲಿ, ನೀವು ಏನು ಕೊಟ್ಟಿದ್ದೀರಾ ರಿಟರ್ನ್ ಗಿಫ್ಟ್ ಆಗಿ ಜನರಿಗೆ? ಯಾವಾಗ ನೋಡಿದಾಗ ಇವತ್ತು ಸಹ ಹಿಂದುಳಿದ ಪ್ರದೇಶ, ಹಿಂದುಳಿದ ಪ್ರದೇಶ. ನಾಚಿಕೆ ಬರಲ್ವಾ ರೀ ಹಿಂದುಳಿದ ಪ್ರದೇಶ ಅಂತ ಹೇಳಕ್ಕೆ? ನೀವು ಯಾಕಿದ್ದೀರಾ ಇಲ್ಲಿ ಹಿಂದುಳಿದ ಪ್ರದೇಶ ಇತ್ತು ಅಂತಂದ್ರೆ? ನೀವೇನ್ ಮಾಡಿದ್ದೀರಿ 45 ವರ್ಷದಲ್ಲಿ? 11 ವರ್ಷದಲ್ಲಿ ಏನು ಆದರಣೀಯ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು ತಮ್ಮ ಒಂದು ಟೀಮ್ ಜೊತೆಗೆ, NDA government ಜೊತೆಗೆ ಏನು ಸಾಧಿಸಿ ತೋರಿಸಿದ್ದಾರೆ, ಅದನ್ನಾದ್ರೂ ನೋಡಿ ಕಲೀರಿ ನೀವು. ಬ್ಲೇಮ್ಗೆ ಮಾಡೋದು ಬಿಡಿ, ಆಪಾದನೆ ಹೊರ್ಸೋದು ಬಿಡಿ, ಅದೇ ಒಂದು ಕಾಯಕ ಅನ್ಕೊಳ್ಳೋದು ಬಿಟ್ಟು ನಿಜವಾದ ಕಾಯಕನ ಇವತ್ತಿಂದಾದ್ರೂ ನೀವು ಸ್ಟಾರ್ಟ್ ಮಾಡಿ. ನೀವೇನು ಪದ ಬಳಕೆ ಯೂಸ್ ಮಾಡ್ತೀರಾ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀನಿ. ಯಾಕಂದರೆ I practice what I preach. ನಾನು ಜನಕ್ಕೆ, ರೈತರಿಗೆ ಬೆಂಬಲ ಆಗಿ ನಿಂತಿದ್ದೆ. ಯಾವಾಗ ಒಂದು 9 ವರ್ಷದ ಮಗು ಮೇಲೆ ಅತ್ಯಾಚಾರ ಆಯಿತು, ಕೊಲೆ ಆಯಿತು, ಅವ್ರ ಪರಿಹಾರಕ್ಕೆ ಹೋಗಿ ನಾನು ಪರಿಹಾರ ಕೊಟ್ಟಿದ್ದೀನಿ. ನಾವು ಏನಾದರೂ ಮಾಡಿದಾಗ ನಮಗೆ ಮಾತಾಡೋಕ್ಕೆ ಯೋಗ್ಯತೆ ಇರುತ್ತೆ. ಹಾಗೆ ನೀವು ಏನಾದರೂ ಮಾಡಾದ್ಮೇಲೆ ಆ ಯೋಗ್ಯತೆಯನ್ನು ಇಟ್ಕೊಂಡು ಆದರಣೀಯ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಆಗಲಿ, ಅಮಿತ್ ಶಾಜಿ ಅವ್ರ ಬಗ್ಗೆ ಆಗಲಿ ಮಾತಾಡಿ. ಯಾಕಂದರೆ ನಮ್ಮ ಸಂವಿಧಾನ ಈ ರೈಟ್ಸ್ ನಿಮಗೆ ಕೊಟ್ಟಿದೆ. ಬಟ್ ಅದಕ್ಕೆ ಯೋಗ್ಯತೆ, ಅರ್ಹತೆ ಎರಡೂ ಇರಬೇಕು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.